So, let me show you another verse.
ಹಾಗಾಗಿ ನಾನು ನಿಮಗೆ ಮತ್ತೊಂದು ವಚನವನ್ನು ತೋರಿಸ್ಕೊಡ್ತೇನೆ.
Chapter twelve, verse sixteen.
ಜ್ಞಾನೋಕ್ತಿಗಳು ಹನ್ನೆರಡನೇ ಅಧ್ಯಾಯ ಹದಿನಾರನೇ ವಚನ.
A fool's anger is known at once,
ಅವಿವೇಕಿಯ ಕೋಪವು ತಟ್ಟನೆ ರಟ್ಟಾಗುವುದು,
but a prudent man conceals dishonor. That means if somebody insults him,
ಆದರೆ ಜಾಣನು ಅವಮಾನವನ್ನು ಮರೆಮಾಡುತ್ತಾನೆ. ಅದರ ಅರ್ಥ, ಯಾರಾದರೂ ಆತನಿಗೆ ಅವಮಾನ ಮಾಡಿದಾಗ,
a, a wise person, somebody insults him, ah, he says, forget it, it doesn't matter.
ಒಬ್ಬ ಜ್ಞಾನವಂತನಿಗೆ ಯಾರಾದರೂ ಅವಮಾನ ಮಾಡಿದರೆ ಹೇ ಪರವಾಗಿಲ್ಲ ಅಂತ ಹೇಳಿ ಅದನ್ನು ಮರ್ತು ಬಿಡ್ತಾನೆ.
But a fool, boy, he's not going to,
ಆದರೆ ಮೂರ್ಖನು ಆ ರೀತಿಯಾಗಿ ಇರೋದಿಲ್ಲ.
he's got a short fuse, like the Message Bible says. It explodes all too quickly.
ಅವಿವೇಕಿಯು ಏನೆಲ್ಲ ಆತನಿಗೆ ಆಯ್ತಲ್ಲ ಅದನ್ನೆಲ್ಲ ಬೇಗ ಹೊರ ತೋರಿಸ್ಬಿಡ್ತಾನೆ, ಬೇಗ ಹೊರ ತೋರಿಸ್ಬಿಡ್ತಾನೆ ಆತ, ಅಂದರೆ ಬಹಿರಂಗ ಪಡಿಸ್ಬಿಡ್ತಾನೆ ಬಹಳ ಕಡಿಮೆ ಅವಧಿಯಲ್ಲೇ.
Suddenly it explodes. Very short fuse. You know what a fuse wire is? They do it, they keep a fuse wire to burn explosives.
ಆ ಒಂದು ವಯರ್ನ ಫ್ಯೂಸ್ ಏನು ಮಾಡುತ್ತೆ, ಬೇಗ ಅದು ಬೆಂಕಿ ಹತ್ಕೊಳ್ಳೋಕ್ಕೆ ಸಹಾಯ ಮಾಡಿಬಿಡುತ್ತೆ.
And they got a ha- whole massive stack of dynamite there, and they put a long fuse wire, and they light it here,
ದೊಡ್ಡ ಡೈನಾಮೈಟ್ಗಳನ್ನು ಸಿಡಿಸಲು ಏನು ಮಾಡ್ತಾರೆ, ಒಂದು ಸಣ್ಣ ವಯರ್ ಫ್ಯೂಸನ್ನು ಅದನ್ನು ಅಂಟಿಸ್ತಾರೆ.
and it takes about five minutes to reach there to blow up the dynamite, by which time this fellow has escaped,
ಇದು ಆ ಡೈನಾಮೈಟ್ ತಲುಪಲು ಐದು ನಿಮಿಷ ಬೇಕಾಗತ್ತೆ. ಅಷ್ಟರೊಳಗೆ ಆ ಹಚ್ಚಿದಂಥ ವ್ಯಕ್ತಿ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತಾನೆ,
so that he doesn't get blown up with that.
ಯಾಕಂದರೆ ಅದರಿಂದ ಅವನಿಗೆ ತೊಂದರೆ ಆಗಬಾರ್ದು ಅಂತ.
But here it says a fool has got a very short fuse wire.
ಇಲ್ಲಿ ನೋಡ್ರಿ, ಅವಿವೇಕಿಯ ಕೋಪವು ಬೇಗ ರಟ್ಟಾಗ್ಬಿಡತ್ತಂತೆ.
The dynamite is just about one centimeter from... Uh, can you imagine such a fool?
ಡೈನಾಮಿಟ್ ಒಂದು ಸೆಂಟಿಮೀಟರ್ ಇತ್ತು ಅಂತ ಅನ್ಕೊಳ್ಳಿ. ನೀವು ಒಬ್ಬ ಅವಿವೇಕಿ ಬಗ್ಗೆ ಯೋಚನೆ ಮಾಡ್ತೀರಾ?
He lights it up and boy, somebody insults him and boy, he's exploded immediately. He's got a short fuse.
ಅವನು ತಕ್ಷಣಕ್ಕೆ ರಟ್ ಮಾಡಿಬಿಡ್ತಾನೆ. ಯಾರಾದರೂ ಆತನಿಗೆ ಅವಮಾನ ಮಾಡಿದ್ರೆ ಅದನ್ನು ಬೇಗ ಬಹಿರಂಗಗೊಳಿಸಿ ಬಿಡ್ತಾನೆ ಮತ್ತು ತನ್ನ ಕೋಪವನ್ನು ಬೇಗನೆ ರಟ್ಟು ಮಾಡಿಬಿಡ್ತಾನೆ. ಅಂದರೆ ಡೈನಾಮೈಟ್ ಏನು ಸಿಡಿಯತ್ತಲ್ಲ ಅದರ ತೊಂದರೆಗೆ ಈಡಾಗ್ಬಿಡ್ತಾನೆ.
Huh. Beautiful illustration. Short fuse.
ಇದು ಬಹಳ ಒಳ್ಳೆಯ ದೃಷ್ಟಾಂತ, ಅಂದರೆ ಒಂದು ಫ್ಯೂಸ್ ಹಚ್ಚಿಕೊಳ್ಳುವಂಥದ್ದು.
You know, the wise man who's got a long fuse, he also may get a little irritated with somebody who insults him, but he comes to his senses and cuts off the fuse wire so it doesn't explode the dynamite. Takes a little time.
ಆದರೆ ಜಾಣನಿಗೂ ಕೂಡ ಅವಮಾನ ಆಗತ್ತೆ, ಆತನಿಗೂ ಕೂಡ ಫ್ಯೂಸ್ ಆ ಸಂಪರ್ಕ ಇರುತ್ತೆ, ಅದನ್ನು ಬೇಗ ಕಡಿತಗೊಳಿಸ್ಬಿಡ್ತಾನೆ ಮತ್ತು ಅದನ್ನು ಬೇಗ ಮರ್ತೋಗ್ಬಿಡ್ತಾನೆ ಆ ಅವಮಾನವನ್ನು.
There's a verse in Ecclesiastes in chapter seven which says, in verse nine,
ಪ್ರಸಂಗಿ ಏಳು ಒಂಬತ್ತರಲ್ಲಿ ಒಂದು ವಚನ ಈ ರೀತಿಯಾಗಿ ಹೇಳುತ್ತೆ,
anger is in the heart of fools.
ಕೋಪವು ಮೂಢರ ಎದೆಯಲ್ಲಿ ನೆಲೆಗೊಳ್ಳುತ್ತದೆ ಎಂಬುದಾಗಿ ಅಲ್ಲಿದೆ.
Anger is in the heart of fools.
ಕೋಪವು ಮೂಢರ ಎದೆಯಲ್ಲಿ ಅಂದರೆ ಹೃದಯದಲ್ಲಿ ಅಡಗಿ ಕುಳಿತಿರುತ್ತದೆ.
I wish you would write that verse, hang it up in your bedroom,
ನಾನು ಬಯಸೋದೇನಪ್ಪ ಅಂದರೆ ಈ ವಚನವನ್ನು ನೀವು ಬರೆದುಕೊಂಡು ನಿಮ್ಮ ಕೋಣೆಯಲ್ಲಿ ಇದನ್ನು ತಗಲಿ ಹಾಕಬೇಕು ಅಂತ ಬಯಸ್ತೇನೆ.
hang it up in your sitting room or whichever room in your house you lose your temper the most. Hang it up there.
ನಿಮ್ಮ ಮನೆಯ ಯಾವ ಕೋಣೆಯಲ್ಲಿ ಬೇಗ ನೀವು ಕೋಪ ಮಾಡ್ಕೊಳ್ತಿರಲ್ಲ, ಆ ಕೋಣೆಯಲ್ಲಿ ಇದನ್ನು ನೇತು ಹಾಕ್ರಿ.
Anger is in the heart of fools.
ಕೋಪವು ಮೂಢರ ಹೃದಯದಲ್ಲಿ ನೆಲೆಗೊಳ್ಳುತ್ತದೆ.
And you got to be a bigger fool to let that anger come out of your mouth. I mean, if it's in your heart, you're already a fool. Remember that.
ಕೋಪವು ನಿಮ್ಮ ಹೃದಯದಲ್ಲಿದ್ದರೆ ಆಗಲೇ ನೀವು ಮೂಢರು, ಆದರೆ ಅದನ್ನು ನೀವು ಹೊರಗೆ ಹಾಕುವಂಥದ್ದು ಇನ್ನೂ ಮೂಢತನ ಅದು.
If you got anger in your heart, you're already a fool.
ನಿಮ್ಮ ಹೃದಯದಲ್ಲಿ ನೀವು ಕೋಪ ಮಾಡ್ಕೊಂಡಿದ್ರೆ ಆಗಲೇ ನೀವು ಮೂಢರು.
And you let it come out of your mouth, you're fool squared to the power of two.
ನಿಮ್ಮ ಬಾಯಿಂದ ಆ ಕೋಪವು ಹೊರಗೆ ಬಂದರೆ ಆ ಮೂಢತನವು ಎರಡರಷ್ಟಾಗ್ಬಿಡತ್ತೆ, ಹೃದಯದಲ್ಲಿರುವಂಥದ್ದು ಮತ್ತು ಹೊರಗೆ ಪ್ರಕಟಪಡಿಸುವಂಥದ್ದು.
It's not multiplied by two, it's squared.
ಆ ಮೂಢತನವು ಗುಣಾಕಾರ ಅಲ್ಲ, ಅದು ಎರಡರಷ್ಟಾಗ್ಬಿಡತ್ತೆ.
It's terrible.
ಅದು ಒಂದು ನಿಜವಾಗ್ಲೂ ಭಯಾನಕ.
We got to take it seriously.
ಇದನ್ನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು.
The only place in the Bible where it says don't grieve the Holy Spirit
ಸತ್ಯವೇದದಲ್ಲಿ ಒಂದೇ ಕಡೆಗೆ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ ಎಂಬುದಾಗಿ ಬರೆದಿದೆ.
is in relation to anger.
ಅದು ಕೋಪದ ವಿಷಯಕ್ಕೆ ಸಂಬಂಧಪಟ್ಟಂತೆ.
Ephesians chapter four.
ಎಫೆಸ ನಾಲ್ಕನೇ ಅಧ್ಯಾಯ.
It's in relation to our speech, especially anger.
ಅದು ನಮ್ಮ ಮಾತಿನ ಕುರಿತಾಗಿ ಮತ್ತು ಕೋಪದ ಕುರಿತಾಗಿ ವಿಶೇಷವಾಗಿದೆ. ಅದು
The only place in the Bible where it says don't grieve the Holy Spirit.
ಸತ್ಯವೇದದ ಒಂದೇ ಸ್ಥಳದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ಪವಿತ್ರಾತ್ಮನನ್ನು ದುಃಖಪಡಿಸಬೇಡ್ರಿ ಅಂತ.
You won't grieve the Holy Spirit if you come late to a meeting, though it's good to come on time for a meeting.
ನೀವು ಕೂಟಕ್ಕೆ ತಡವಾಗಿ ಬರೋದ್ರಿಂದ ಪವಿತ್ರಾತ್ಮನನ್ನು ದುಃಖಪಡಿಸೋದಿಲ್ಲ. ನೀವು ಸರಿಯಾದ ಸಮಯಕ್ಕೆ ಬರೋದು ಒಳ್ಳೆಯದೇ.
You'll never grieve the Holy Spirit if you can't sing in tune.
ನೀವು ಸರಿಯಾದ ರಾಗದಲ್ಲಿ ಹಾಡಲಿಲ್ಲ ಅಂದರೆ ಪವಿತ್ರಾತ್ಮನನ್ನು ದುಃಖಪಡಿಸೋದಿಲ್ಲ.
Some people think they're very spiritual because they can sing in tune or they can sing very emotionally. Rubbish.
ನಾವು ಸರಿಯಾದ ಭಾವನಾತ್ಮಕತೆಯಲ್ಲಿ ರಾಗದಲ್ಲಿ ಹಾಡ್ತೀವಿ, ಅದಕ್ಕಾಗಿ ನಾವು ಆತ್ಮಿಕರು ಅಂತ ಅನೇಕರು ಅಂದ್ಕೊಳ್ತಾರೆ. ಅದು ಕಸದ ಬುಟ್ಟಿಗೆ ಸಮ.
You grieve the Holy Spirit, according to Ephesians four, verse twenty-nine to thirty-one.
ಎಫೆಸ ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದನೇ ವಚನದಲ್ಲಿ ಹೇಳೋ ಪ್ರಕಾರ ನೀವು ಪವಿತ್ರಾತ್ಮನನ್ನ ಈ ರೀತಿಯಾಗಿ ದುಃಖಪಡಿಸುತ್ತೀರಿ ಎಂಬುದಾಗಿ ಅಲ್ಲಿದೆ.
Read it together. In the middle of it, it says in verse thirty, don't grieve the Holy Spirit.
ಮೂವತ್ತನೇ ವಚನದ ಮಧ್ಯಭಾಗದಲ್ಲಿ ಈ ರೀತಿಯಾಗಿ ಒಟ್ಟಾಗಿ ಓದ್ಕೊಳ್ರಿ, ಪವಿತ್ರಾತ್ಮನನ್ನ ದುಃಖಪಡಿಸಬೇಡ್ರಿ ಅಂತಿದೆ.
It's like a sandwich. The middle of the sandwich is don't grieve the Holy Spirit, but see what it says on either side.
ನೀವು ಸ್ಯಾಂಡ್ವಿಚ್ ಅಂತ ಏನು ನೋಡ್ತಿರಲ್ಲ, ಅದ್ರ ಮಧ್ಯಭಾಗವು ಪವಿತ್ರಾತ್ಮನನ್ನ ದುಃಖಪಡಿಸೋದಿಲ್ಲ. ಮೇಲೆ ಮತ್ತು ಕೆಳಗೆ ಎರಡು ಕಡೆ ಇರುವಂಥದ್ದನ್ನು ಸರಿಯಾಗಿ ನೋಡ್ರಿ.
Don't let any rotten word dirty word, unhealthy word come out of your mouth.
ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು, ಹೊಲಸು ಮಾತು ಮತ್ತು ಅನಾರೋಗ್ಯಕರ ಮಾತು ಹೊರಡಬಾರದು ಎಂಬುದಾಗಿ ಅಲ್ಲಿದೆ.
Just like you don't put rotten food into your mouth.
ಅದು ಯಾವ ಥರಪ್ಪ ಅಂದರೆ ನಿಮ್ಮ ಬಾಯೊಳಗೆ ಕೆಟ್ಟ ಆಹಾರ ಅಥವಾ ಹೊಲಸನ್ನು ಇಟ್ಕೊಳ್ಳೋದಿಲ್ಲ.
How many of you put rotten food into your mouth when you know it's rotten? Even if you know as soon as it touches your tongue, you throw it out.
ಎಷ್ಟು ಜನ ನೀವು ಕೆಟ್ಟದ್ದು ಅಂತ ಗೊತ್ತಿದ್ರೂ ಕೂಡ ಅಂತಹ ಆಹಾರವನ್ನು ಬಾಯೊಳಗೆ ಹಾಕೊಳ್ತೀರಿ? ಅದು ನಾಲಿಗೆಯನ್ನು ಮುಟ್ಟೋ ಅಷ್ಟರೊಳಗೇನೆ ನೀವು ಅದನ್ನು ಹೊರಗೆ ಬಿಸಾಡ್ಬಿಡ್ತೀರಿ.
Don't let any rotten word come out of your mouth.
ಅದೇ ರೀತಿ ನಿಮ್ಮ ಬಾಯೊಳಗಿನಿಂದ ಯಾವ ಕೆಟ್ಟ ಮಾತನ್ನು ಹೊರಡಿಸಬೇಡ್ರಿ.
If it's come, tending to come out, spit it out and say, I'm not gonna say that.
ಅದು ಬರೋ ರೀತಿಯಲ್ಲಿತ್ತು ಅಂದ್ರೂ ಕೂಡ ಅದನ್ನು ನಾನು ಹೇಳೋದಿಲ್ಲ ಅಂತ ಉಗಿದು ಬಿಡ್ರಿ ಬೇಗ.
And verse thirty-one, let all wrath, anger, clamor, slander, with all malice be put away.
ಮೂವತ್ತೊಂದನೇ ವಚನ, ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು, ದುಷ್ಟತನವನ್ನು ನಿಮ್ಮಿಂದ ದೂರವಿಡ್ರಿ.
All anger, gossip, backbiting, let it all be put away. Don't grieve the Holy Spirit.
ಎಲ್ಲ ಕಿವಿ ಊದೋದು, ಚಾಡಿ ಹೇಳೋದು, ಹಿಂದಿಂದ ಮಾತನಾಡೋದು ಇವೆಲ್ಲವನ್ನ ದೂರ ಇಟ್ಬಿಡ್ರಿ. ಯಾಕೆಂದ್ರೆ ಇವೆಲ್ಲ ಪವಿತ್ರಾತ್ಮನನ್ನು ದುಃಖಪಡಿಸುವಂಥದ್ದು.
The grieving of the Holy Spirit is in mention in relation to the tongue,
ನಾಲಿಗೆಗೆ ಸಂಬಂಧಪಟ್ಟ ವಿಚಾರಕ್ಕೆ ಪವಿತ್ರಾತ್ಮನನ್ನು ದುಃಖಪಡಿಸಬೇಡ್ರಿ ಎಂಬುದಾಗಿ ಸತ್ಯವೇದದಲ್ಲಿದೆ.
not in relation to you're not evangelizing enough. People come to you and say, hey, you're not evangelizing enough.
ಜನರು ಬಂದು ನಿಮಗೆ ಸುವಾರ್ತೆಯನ್ನು ನೀವು ಸಾರ್ತಾ ಇಲ್ಲ ಅಂತ ಹೇಳೋದ್ರಿಂದ ಅಥವಾ ನೀವು ಮಾಡದೇ ಇರೋದ್ರಿಂದನೂ ಕೂಡ ಅದನ್ನ ಪವಿತ್ರಾತ್ಮನನ್ನು ದುಃಖಪಡಿಸೋದಿಲ್ಲ.
Has anybody come to you and said, brother, you're not controlling your tongue enough? Has anybody in your life come to you with that?
ನಿಮ್ಮ ಜೀವಿತದಲ್ಲಿ ಯಾರಾದರೂ ಬಂದು ಸಹೋದರನೇ ನಿಮ್ಮ ನಾಲಿಗೆಯನ್ನ ಹತೋಟಿಯಲ್ಲಿ ನೀನು ಇಡ್ತಾ ಇಲ್ಲ ಅಂತ ಯಾರಾದರೂ ಬಂದು ಹೇಳಿದಾರಾ?
No. They accuse us, why aren't you doing evangelism? I say, why aren't you controlling your tongue?
ಇಲ್ಲ. ಅವರು ದೂಷಣೆ ಮಾಡೋದೇನಪ್ಪ ಅಂದರೆ ನೀವು ಸೌವಾರ್ತಿಕತೆಯನ್ನು ಮಾಡ್ತಾ ಇಲ್ಲ ಅಂತ. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ನೀವು ನಿಮ್ಮ ನಾಲಿಗೆನ ಹತೋಟಿಯಲ್ಲಿ ಇಡ್ತಾ ಇಲ್ಲ ಅಂತ.
What is the proof of spirituality? Evangelism? No, it's the control of the tongue.
ಆತ್ಮಿಕತೆ ರುಜುವಾತು ಏನು? ಸುವಾರ್ತಿಕತೆನಾ? ಇಲ್ಲ, ನಿಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಡೋದು.
We've got a Christianity that's interested in activity. Activity is not spirituality.
ನಮ್ಮ ಕ್ರೈಸ್ತತ್ವದಲ್ಲಿರುವಂಥ ಚಟುವಟಿಕೆಯು ಆತ್ಮಿಕತೆ ಅಲ್ಲ. ಇಡೀ ಕ್ರೈಸ್ತತ್ವದಲ್ಲಿ ಚಟುವಟಿಕೆ ಎನ್ನುವಂಥದ್ದು ತುಂಬಿ ಹೋಗ್ಬಿಟ್ಟಿದೆ.
A bird with one wing can keep on flying, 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 flying. It's just going in circles. Activity is the control of the tongue that makes you move forward.
ಒಂದು ಪಕ್ಷಿ ಒಂದೇ ರೆಕ್ಕೆಯನ್ನು ಇಟ್ಕೊಂಡು ವೃತ್ತದಲ್ಲಿ ಹಾರಾಡತ್ತೆ, ಅದು ಚಟುವಟಿಕೆ. ಆದರೆ ನೀವು ಮುಂದಕ್ಕೆ ಹೋಗಬೇಕು ಅಂದರೆ ನಿಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿಡಬೇಕಾಗತ್ತೆ.
Anger is one of those big, big, big areas which if you don't control, I tell you, leakage, leakage, leakage.
ಕೋಪವು ವಿಶೇಷವಾಗಿ ಅದು ದೊಡ್ಡ ಸಂಗತಿ. ಅದನ್ನು ನೀವು ನಿಯಂತ್ರಣದಲ್ಲಿ ಇಡ್ತಾ ಇಲ್ಲ ಅಂದರೆ ಆ ಕೋಪದಲ್ಲಿ ಬಹಳ ಸೋರಿಕೆ ಸೋರಿಕೆ ಅನ್ನುವಂಥದ್ದಿರತ್ತೆ.
What's the use praying to God to fill him with the Holy Spirit? To fill you with the Holy Spirit?
ನಿಮ್ಮನ್ನು ಪವಿತ್ರಾತ್ಮನಿಂದ ತುಂಬಿಸುವಂತೆ ದೇವರಲ್ಲಿ ನೀವು ಕೇಳಿಕೊಳ್ಳುವುದರಿಂದ ಆಗುವಂಥ ಪ್ರಯೋಜನವಾದರೂ ಏನು? ಹಾಗಿದ್ರೆ
I heard of one prayer meeting where somebody said, oh God, fill me with the Holy Spirit. And the other person said, Lord, don't fill him, he leaks.
ಪವಿತ್ರಾತ್ಮನೇ ನನ್ನನ್ನು ಪವಿತ್ರಾತ್ಮನ ತುಂಬಿಸುವಂತ ಒಬ್ಬ ವ್ಯಕ್ತಿ ಪ್ರಾರ್ಥನೆ ಮಾಡುವಾಗ ಒಂದು ಕೂಟದಲ್ಲಿ ಇನ್ನೊಬ್ಬ ಪ್ರಾರ್ಥನೆ ಮಾಡ್ತಾನೆ, ಅವನಿಗೆ ಪವಿತ್ರಾತ್ಮನ ತುಂಬಿಸಬೇಡ, ಆತನಲ್ಲಿ ಸೋರಿಕೆ ಇದೆ ಅಂತ.
Well, that was, whether that was a true story or not, I don't know, but it's certainly true in the lives of many people.
ಅದು ನಿಜವಾದ ಕಥೆನೋ ಇಲ್ಲ ನಂಗೆ ಗೊತ್ತಿಲ್ಲ, ಆದರೆ ಅನೇಕ ಜನರ ಜೀವನದಲ್ಲಿ ಅದು ನಿಜವಾಗಿರಬಹುದು.
What's the use God filling a vessel which is leaking?
ದೇವರು ಒಂದು ಸೋರಿಕೆ ಉಳ್ಳಂಥ ಪಾತ್ರೆಯನ್ನು ತುಂಬೋದ್ರಲ್ಲಿ ಏನು ಪ್ರಯೋಜನ?
If your little child came to you with a cup which had got a big hole in it, or a steel glass with a big hole in it,
ನಿಮ್ಮ ಒಂದು ಚಿಕ್ಕ ಮಗು ಆ ಒಂದು ಲೋಟವನ್ನು ತಗೊಂಡು ಬಂದಾಗ ಅದರಲ್ಲಿ ದೊಡ್ಡ ತೂತು ಅಥವಾ ಸೋರಿಕೆ ಇತ್ತು ಅಂದರೆ ಏನು ಮಾಡ್ತೀರಿ ನೀವು?
and said, Mom, give me some milk, give me some milk, give me some milk. Like some of you are praying to be filled with the Holy Spirit.
ಅಮ್ಮ ನನಗೆ ಹಾಲನ್ನು ಕೊಡು, ಹಾಲನ್ನು ಕೊಡು ಅಂತ ಮಕ್ಕಳು ಹೇಳುವ ಹಾಗೆ ನೀವು ಕೂಡ ನನ್ನನ್ನು ಪವಿತ್ರಾತ್ಮನ ತುಂಬಿಸು ತುಂಬಿಸು ಅಂತ ದೇವರಲ್ಲಿ ಕೇಳ್ಕೊಳ್ತೀರಿ.
Oh God, fill me with the Holy Spirit, fill me with the Holy Spirit. And you know, he comes to you with this vessel with a hole in it. God, Mom, give me some milk. Don't you love me? Give me some milk.
ನಿಮ್ಮ ಮಕ್ಕಳು ಆ ಸೋರಿಕೆ ಉಳ್ಳಂಥ ಲೋಟವನ್ನು ಹಿಡ್ಕೊಂಡು ಅಮ್ಮ ನೀವು ನನ್ನನ್ನು ಪ್ರೀತಿಸೋದಿಲ್ವಾ, ಹಾಲನ್ನು ಕೊಡ್ರಿ ಅಂತ ಕೇಳುವ ಹಾಗೆ ನೀವು ಅನೇಕರು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀರಿ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿಸು ಎಂಬುದಾಗಿ.
Nothing. My mom doesn't love me.
ಮಕ್ಕಳು ಅಂದ್ಕೊಳ್ತಾರೆ ನಮ್ಮಮ್ಮ ನಮ್ಮನ್ನು ಪ್ರೀತಿಸ್ತಿಲ್ಲ ಅಂತ.
She loves you, all right.
ಅವರು ನಿಮ್ಮನ್ನು ಪ್ರೀತಿಸ್ತಾರೆ.
Bring a vessel without a hole in it.
ಅದರಲ್ಲಿ ತೂತು ಇಲ್ಲದ ಹಾಗೆ ಒಂದು ಲೋಟವನ್ನು ಅಥವಾ ಪಾತ್ರೆನ ತೆಗೆದುಕೊಂಬ ಅಂತ ಹೇಳ್ತಾರೆ.
God loves you, all right. Get rid of the hole.
ದೇವರು ನಿಮ್ಮನ್ನು ಪ್ರೀತಿಸ್ತಾರಲ್ವಾ, ಆ ಒಂದು ಸೋರಿಕೆಯಿಂದ ಅಥವಾ ತೂತಿನಿಂದ ಹೊರಗೆ ಬನ್ನಿರಿ.
Plug it. God, give me control over my tongue. And I'll tell you this.
ಆ ಸೋರಿಕೆಯನ್ನು ಮುಚ್ಚಿ ದೇವ್ರ ಬಳಿಗೆ ಬಂದು ಹೇಳ್ರಿ, ದೇವರೇ ನನ್ನ ನಾಲಿಗೆಯನ್ನು ಹತೋಟಿಯಲ್ಲಿಡಲು ನಂಗೆ ಸಹಾಯ ಮಾಡ್ರಿ ಅಂತ.
Some of you who are so eager to speak in unknown tongues, shall I give you a little bit of advice?
ನಿಮ್ಮಲ್ಲಿ ಅನೇಕರು ಬಹಳ ಕುತೂಹಲವುಳ್ಳವರಾಗಿರ್ತೀರಿ ಅನ್ಯ ಭಾಷೆ ಮಾತನಾಡಬೇಕು ಅನ್ನುವಂಥ ವಿಷಯದಲ್ಲಿ. ನಾನು ನಿಮಗೊಂದು ಸ್ವಲ್ಪ ಸಲಹೆ ಕೊಡ್ಲಾ?
Ask God to give you power to control your mother tongue first.
ದೇವರಲ್ಲಿ ಕೇಳ್ಕೊಳ್ರಿ, ಮೊದಲು ನೀವು ಆಡುವಂಥ ಮಾತೃಭಾಷೆಯಲ್ಲಿ ಹತೋಟಿಯನ್ನು ಕೊಡಲಿಕ್ಕೆ.
Yes. If you were so eager to control your mother tongue,
ನೀವು ನಿಮ್ಮ ಮಾತೃಭಾಷೆಯನ್ನು ನಿಯಂತ್ರಣದಲ್ಲಿಡೋದ್ರಲ್ಲಿ ಬಹಳ ಆಸಕ್ತಿ ಉಳ್ಳವರಾಗಿದ್ದರೆ
that will do you a lot more good in eternity than speaking in unknown tongues.
I'll tell you that.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನಿತ್ಯತ್ವದಲ್ಲಿ ಇದು ಬಹಳ ಒಳ್ಳೆಯದಾಗತ್ತೆ ನೀವು ಅನ್ಯ ಭಾಷೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ.
Some of you are so discouraged that you can't speak in unknown tongues. Can you control your mother tongue?
ನೀವು ಬಹಳ ಅನೇಕರು ನಿರುತ್ಸಾಹಗೊಂಡಿರ್ಬೋದು, ನಾನು ಅನ್ಯ ಭಾಷೆ ಮಾತನಾಡೋಕ್ಕಾಗ್ತಿಲ್ಲ ಅಂತ. ನೀವು ನಿಮ್ಮ ಮಾತೃಭಾಷೆಯನ್ನು ಹತೋಟಿಯಲ್ಲಿ ಇಟ್ಕೊಳ್ತೀರಾ? ಹಾಗಾದರೆ
You're more spiritual than the person who speaks in unknown tongues.
ಅನ್ಯ ಭಾಷೆಯಲ್ಲಿ ಮಾತನಾಡುವ ವ್ಯಕ್ತಿಗಿಂತ ನೀವು ಹೆಚ್ಚು ಆತ್ಮಿಕರಾಗ್ಬಿಡ್ತೀರಿ ಇದನ್ನು ಮಾಡಿದರೆ.
First Corinthians thirteen says you can speak in unknown tongues and get zero.
ಒಂದು ಕೊರಿಂಥ ಹದಿಮೂರರಲ್ಲಿ ಹೇಳುತ್ತದೆ, ನೀವು ಅನ್ಯ ಭಾಷೆ ಮಾತನಾಡಿದರೂ ಕೂಡ ಶೂನ್ಯ ಸಂಪಾದನೆ ಮಾಡುತ್ತೀರಿ ಅಂತ.
You read the first three verses of First Corinthians thirteen.
ಒಂದು ಕೊರಿಂಥ ಹದಿಮೂರರ ಮೊದಲ ಮೂರು ವಚನವನ್ನು ಓದ್ಕೊಳ್ರಿ ನೀವು.
If I speak in tongues, but I don't have love, zero.
ನಾನು ಅನ್ಯ ಭಾಷೆ ಮಾತನಾಡಿ ನನ್ನಲ್ಲಿ ಪ್ರೀತಿ ಇಲ್ಲ ಅಂದರೆ ನಾನು ಶೂನ್ಯ ಸಂಪಾದನೆ ಮಾಡ್ತೇನೆ.
If you can't control your mother tongue, zero.
ನೀವು ಮಾತೃಭಾಷೆಯನ್ನು ನೀವು ನಿಯಂತ್ರಣ ಮಾಡ್ತಾ ಇಲ್ಲ ಅಂದರೆ ಶೂನ್ಯ ಸಂಪಾದನೆ ನಿಮಗೆ.
But if you can control your mother tongue and you don't speak in unknown tongues, you may get a hundred percent.
ನೀವು ಅನ್ಯ ಭಾಷೆ ಮಾತನಾಡ್ದೇ ನಿಮ್ಮ ಮಾತೃಭಾಷೆಯನ್ನು ಹತೋಟಿಯಲ್ಲಿಟ್ಟರೆ ನೀವು ಶೇಕಡ ನೂರರಷ್ಟು ಅಂಕವನ್ನು ಸಂಪಾದನೆ ಮಾಡ್ತೀರಿ.
Jesus did. He could control his mother tongue. He never spoke in unknown tongues. He got a hundred percent.
ಯೇಸು ಸ್ವಾಮಿ ಕೂಡ ಅದನ್ನೇ ಮಾಡಿದರು. ಅವರು ಅನ್ಯ ಭಾಷೆ ಮಾತನಾಡಲಿಲ್ಲ, ತಮ್ಮ ಮಾತೃಭಾಷೆಯನ್ನು ನಿಯಂತ್ರಣದಲ್ಲಿಟ್ಟರು, ಶೇಕಡ ನೂರರಷ್ಟು ಅಂಕವನ್ನು ಪಡೆದುಕೊಂಡ್ರು.